ರೈತ ಬಾಂಧವರೇ, ಎಚ್ಚರ ಎಚ್ಚರ ಎಚ್ಚರ. ಸಮ್ಮರ್ ಬೇರೆ ಸ್ಟಾರ್ಟ್ ಆಗ್ತಿದೆ, ಬೋರಲ್ಲಿ ನೀರು ಕಡಿಮೆ ಆಗ್ತಿದೆ ಅಂತ ಬೋರ್ ಕೊರ್ಸಕ್ಕೆ ಹೋಗ್ತೀರಾ. ಈ ಬೋರ್ವೆಲ್ ಅವರು ತುಂಬ ಸ್ಕ್ಯಾಮ್ ಮಾಡ್ತಿದ್ದಾರೆ, ತುಂಬ ಕಡೆ ರೈತರನ್ನ ಯಾಮಾರಿಸ್ತಿದ್ದಾರೆ. ಹುಷಾರಾಗಿರ್ರಿ. ನಮ್ಮ ತೋಟದಲ್ಲಿ ಏನಾಯ್ತು ಅಂತ ಈ ವಿಡಿಯೋದಲ್ಲಿ ಮುಂದೆ ತೋರಿಸ್ತಾ ಬರ್ತೀನಿ, ಬನ್ನಿ. ಏನ್ರಿ ಬೋರ್ವೆಲ್ಸ್ ಅಂಡ್ ಆಪ್ರೇಟರ್ಸ್, ಏನು ಅಂದ್ಕೊಂಡಿದ್ದಾರೆ ರೈತರನ್ನ?
ಈ ಬೋರ್ವೆಲ್ ಅವ್ರು ಆರ್ನೂರು ಅಡಿ ಮೇಲೆ ಕೊರಿಬೇಕಂದ್ರೆ ಪಿಟ್ ಚೇಂಜ್ ಮಾಡ್ಬೇಕಂತೆ. ಪಿಟ್ ಚೇಂಜ್ ಮಾಡೋಕ್ಕಾಗ್ದರೆ ಎಷ್ಟೆಲ್ಲ ನವರಂಗಿ ಆಟ ಆಡಿದ್ರು. ಈ ಆಪ್ರೇಟರ್ಸು ಮತ್ತು ಏಜೆನ್ಸಿ ಅವರು ಎಷ್ಟು ರೈತರನ್ನ ಹಾಳು ಮಾಡೋರು. ಈ ಬೋರ್ ಲಾರಿ ಬಂದು ಹಿರಿಯೂರು ತಾಲೂಕು ಧರ್ಮಪುರದ್ದು. ಪಿಟ್ ಚೇಂಜ್ ಮಾಡ್ಕೊಂಡು ಕೊರೆಯೋಕ್ಕಾಗ್ದಲೆ ಬೋರೇ ಫೇಲ್ ಅಂತ ಹೇಳಿದ್ರು. ರೈತರು ಹೇಳ್ದಷ್ಟು ಕೊರೆಯೋಕ್ಕಾಗ್ಲಿಲ್ಲ ಅಂದಮೇಲೆ ಏನಕ್ಕೆ ಬರ್ತಾರೆ ಇವರೆಲ್ಲ? ಅವ್ರು ಹೇಳಿದ್ ಕೇಳಿ ಬೋರ್ ಮೇಲೆ ಎತ್ಸಿ ಗಾಡಿ ರಿಟರ್ನ್ ಕಳ್ಸಿದ್ರೆ ನಮ್ಮ ಕತೆ ಗೋವಿಂದ. ಫೈನಲಿ ಜಗಳ ಮಾಡಿ ಬೋರ್ ಸಕ್ಸಸ್ ಮಾಡಿಸ್ಕೊಳಂಗೆ ಆಯ್ತು. ವಿಮಲ್ ಅವರ್ ಆಕಾಶ್, ಗಾಡಿ ಡೀಸೆಲ್ ಎಷ್ಟು ಇಂಪಾರ್ಟೆಂಟೋ ಇವನಿಗೆ ವಿಮಲ್ ಅಷ್ಟೇ ಇಂಪಾರ್ಟೆಂಟು. ವಿಮಲ್ ಇಲ್ಲ ಅಂದರೆ ಗಾಡಿನೇ ಸ್ಟಾರ್ಟ್ ಆಗಲ್ಲ. ಪಕ್ಕಾ ಡ್ರೈವಿಂಗ್ ಲವರ್. ನಮ್ಮ ತೋಟದಲ್ಲಿ ಬೋರ್ ಹಾಕಿಸ್ಬೇಕಿತ್ತು. ಬೋರ್ ಲಾರಿ ಹೋಗಕ್ಕೆ ಸ್ವಲ್ಪ ದಾರಿ ಬೇಕಂತೇಳಿ ದಾರಿ ಮಾಡ್ಸೋಕ್ಕಾಗಿ ಅವ್ನು ಕರ್ಕೊಂಡು ಹೊರಟೆ. ಇದು ನಮ್ಮ ತೋಟ, ಹಳೆ ವಿಡಿಯೋದಲ್ಲಿ ಆಲ್ರೆಡಿ ನೋಡಿರ. ಸ್ವಲ್ಪ ಬಿಸಿಲು ಬೇರೆ ಜಾಸ್ತಿ ಆಗಿದೆ, ನೀರು ಬೇರೆ ಕಡಿಮೆ ಆಗಿದೆ ಅಂತೇಳಿ ಬೋರ್ ಹಾಕಿಸ್ತಾ ಇದ್ದೀವಿ. ಎಲ್ಲರೂ ಬೋರ್ ಪಾಯಿಂಟ್ ಮಾರ್ಕಿಗೆ ಕಲ್ಲಿಡ್ತಾರೆ, ಇನ್ನು ಕೆಲವ್ರು ಬೇರೆ ಇನ್ನೇನೋ ಇಡ್ತಾರೆ. ಅದಕ್ಕೆ ಸೊ ನಾನು ಇಟ್ಟಿದ್ದು ಅಡಿಕೆ ಗಿಡ. ಬದ ಕೆಡಿಸ್ಬೇಕಂತಾಗಿ ನಮ್ಮ ಹುಡುಗ ರೆಡಿಯಾಗಿದ್ದ. ಈ ಬದ ಫುಲ್ ಡೌನ್ ಮಾಡ್ಬೇಕಿತ್ತು ಬೋರ್ ಲಾರಿ ಒಳಗಡೆ ಬರೋದಕ್ಕೆ. ಫೈನಲಿ ಲಾರಿಗೆ ದಾರಿ ಮಾಡಿ ಊರ ಕಡೆ ಹೊರಟ್ವಿ. ಬಿಸಿಲು ತುಂಬ ಜೋರಾಗಿತ್ತು. ಹೋಗ್ತಾ ನಮ್ಮ ಶೆಟ್ರು ಸಿಕ್ಕರು, ಶೆಟ್ರಿಗೆ ಒಂದು ಆಯ್ ಹೇಳಿ ಮನೆ ಕಡೆ ಹೊರಟ್ವಿ. ಅಂತೂ ಇಂತೂ ಬೋರ್ ಲಾರಿ ಬಂತು. ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ರು, ನಮ್ಮ ಕೆಲಸ ಪೂಜೆ ಮಾಡೋದಿತ್ತು. ನಮ್ಮಮ್ಮ ಪೂಜೆ ಮಾಡ್ತು. ನೆಕ್ಸ್ಟ್ ನನ್ನ ತಂಗಿಯರಿಬ್ರು ಪೂಜೆ ಮಾಡಿದ್ರು. ಆಮೇಲೆ ನಾನು ನಮ್ಮಪ್ಪ ಮಾಡಿ ನಮ್ಮ ತಿಮ್ಮಿ ಏನೋ ಹೇಳ್ತಾಳೆ ಕೇಳ್ರಿ.
I I hello.
ಇಲ್ಲಿಂದ ಬೋರ್ ಕೊರೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಐನೂರು ಅಡಿ ಹೋದ್ರೂ ಒಂದು ಸಿಂಗಲ್ ಡ್ರಾಪ್ ನೀರು ಬಂದಿರಲ್ಲ. ಬರೀ ಧೂಳು ಧೂಳು ಧೂಳು. ನಾರ್ಮಲ್ ಆಗಿ ಎಲ್ಲ ಬೋರ್ ಲಾರಿಯವರು ಧೂಳು ಬರೋದಕ್ಕೆ ತಡೆಗಟ್ಟೋದಕ್ಕಾಗಿ ಸ್ವಲ್ಪ ನೀರು ಬಿಟ್ಕೊಳ್ತಿರ್ತಾರೆ. ಅದೇ ಥರ ಇವರು ಮಾಡ್ತಿದಾರಂತ ನಾವು ಅಂದ್ಕೊಂಡಿದ್ವಿ. ಐನೂರ ಇಪ್ಪತ್ತು ಅಡಿ ಆಗ್ತಿದ್ದಂಗೆ ಸ್ವಲ್ಪ ನೀರು ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಈ ಆಪರೇಟರ್ಸು ಮತ್ತು ಏಜೆನ್ಸಿ ಅವ್ರು ನವರಂಗಿ ಆಟಗಳು ಸ್ಟಾರ್ಟ್ ಮಾಡ್ಕೊಳ್ತಾರೆ. ಇವ್ರ ಟಾರ್ಗೆಟ್ ಏನಂದರೆ ಆರುನೂರು ಅಡಿ ಮೇಲೆ ಕೊರೆಯಂಗಿಲ್ಲ ಅಂತೆ. ಆರುನೂರು ಅಡಿ ಮೇಲೆ ಕೊರಿತೀವಿ ಅಂದರೆ ಪಿಟ್ ಚೇಂಜ್ ಮಾಡಬೇಕು. ಪಿಟ್ ಚೇಂಜ್ ಮಾಡಕ್ಬೇಕಂದ್ರೆ ಮೂವತ್ತು ಲೆಂತ್ ಒಳಗಡೆ ಏನು ಇಳಿಸಿರ್ತಾರೆ ಆ ಮೂವತ್ತು ಲೆಂತ್ಗಳು ಮೇಲಕ್ಕೆ ಎತ್ಬೇಕಂತೆ. ಸೊ ಒಂದು ಗಂಟೆಯಿಂದ ಒಂದೂವರೆ ಗಂಟೆ ಲೇಟ್ ಆಗುತ್ತೆ ಅನ್ನೋದಕ್ಕಾಗಿ ಇವರು ಐನೂರ ಇಪ್ಪತ್ತು ಅಡಿಗೆ ನೀರು ಯಾವಾಗ ಬರೋಕ್ಕೆ ಸ್ಟಾರ್ಟ್ ಆಗುತ್ತೋ ಏಜೆನ್ಸಿ ಅವ್ರು ನನಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಏನು ಹೇಳ್ತಾರೆ ಅಂದರೆ, ನಮ್ಮ ಪಾಯಿಂಟ್ ಯಾರು ಮಾಡಿದ್ರು ಅವ್ರು ಬೇರೆ ಕಡೆ ಎಲ್ಲ ಪಾಯಿಂಟ್ ಮಾಡಿದ್ರಂತೆ, ಅವ್ರು ಪಾಯಿಂಟ್ ಮಾಡಿರೋದು ಒಂದೂ ಪಾಸ್ ಆಗಿಲ್ಲಂತೆ, ಎಲ್ಲ ಫೇಲ್ ಆಗಿದ್ದಾವೆ.
ಸುಮ್ಮನೆ ದುಡ್ಡೇನಕ್ಕೆ ವೇಸ್ಟ್ ಮಾಡ್ಕೊಳ್ತೀರಾ? ನಾಳೆ ಬೆಳಿಗ್ಗೆ ಬೇರೆಯವ್ರನ್ನ ಪಾಯಿಂಟ್ ಮಾಡೋರ್ನ ಕರೆಸಿ, ನಾಳೆ ನಾನೇ ಪಾಯಿಂಟ್ ಮಾಡಿಸಿ, ನಾಳೆ ಸಂಜೆ ನಿಮಗೆ ಗಾಡಿ ಕಳಿಸಿ ನಾನು ಪಾಯಿಂಟ್ ಮಾಡಿಸಿ ನಾನು ಕೊರೆಸ್ತೀನಿ, ನಿನಗೆ ಎಮರ್ಜೆನ್ಸಿ ಇದ್ದರೆ ನೀನು ಬೆಂಗ್ಳೂರಿಗೆ ಹೋಗ್ಬಿಡು ಅಂತ ಹೇಳ್ತಾರೆ. ಇದೇ ಥರ ರಿಲೇಟೆಡ್ ಆಗಿ ಎರಡು ಸರಿ ಕಾಲ್ ಮಾಡಿ ಅವಯ್ಯ ಹೇಳ್ತಾನೆ, ನಾನು ಕೇಳೋಕ್ಕೆ ರೆಡಿ ಇರಲ್ಲ. ಮತ್ತೆ ಬ್ಯಾಕ್ ಟು ಬ್ಯಾಕ್ ಹದಿಮೂರು ಸರಿ ನನಗೆ ಕಾಲ್ ಮಾಡ್ತಾನೆ. ಯಾವಾಗ ಐನೂರ ಇಪ್ಪತ್ತರಿಂದ ಐನೂರ ನಲ್ವತ್ತು, ಐನೂರ ಅರವತ್ತು, ಐನೂರ ಎಂಬತ್ತಕ್ಕೆ ಹೋಗೋಷ್ಟೊತ್ತಿಗೆ ಹದಿಮೂರು ಸರಿ ನನಗೆ ಕಾಲ್ ಮಾಡ್ತಾನೆ. ನಾನು ರಿಸೀವ್ ಮಾಡದೇ ಇದ್ದದಕ್ಕೆ ಮತ್ತೆ ನಾ ಅಮ್ಮಗೆ ಕಾಲ್ ಮಾಡಿ ಏನು ಹೇಳ್ತಾನೆ, ಸೇಮ್ ನನಗೇನು ಸ್ಟೋರಿ ಹೇಳಿದ್ರು ಅದನ್ನೇ ಹೇಳ್ತಾರೆ. ಅವ್ರ ಟಾರ್ಗೆಟ್ ಏನು, ಆರುನೂರು ಅಡಿ ಮೇಲೆ ಕೊರಿಬಾರ್ದು, ಬೇರೆ ಕಡೆ ಹೋಗ್ಬೇಕು ಅವರು. ಅವ್ರ ಇಂಟೆನ್ಷನ್ ಅದು. ರೈತರು ಎಷ್ಟಾದರೂ ಹಾಳಾಗೋಗ್ಲಿ, ಆರ್ನೂರು ಅಡಿ ಕೊರ್ಸೋರಲ್ಲ ಸಾಕು, ಇಷ್ಟಷ್ಟು ಅಮೌಂಟ್ ಬರುತ್ತೆ. ನಾನು ಮಾರ್ಕ್ ಮಾಡಿದ್ದೀನಲ್ಲ, ಇವರಿಬ್ರು ಆಪ್ರೇಟರ್ಸ್. ಇವ್ರನ್ನ ಕೇಳಿದ್ರೆ ಏನ್ ಹೇಳ್ತಾರೆ ಅಂದ್ರೆ, ಅಣ್ಣ ನಾವು ಧೂಳು ಕಡಿಮೆ ಆಗ್ಲಿ ಅಂತ ನೀರ್ ಬಿಟ್ಟಿದ್ವಲ್ಲ, ಆ ನೀರ್ ಬರ್ತಾ ಇದೆ, ನಿಮ್ಮದ್ರಲ್ಲೇ ನೀರ್ ಬರ್ತಿಲ್ಲ ಅಂತ ಹೇಳ್ತಾರೆ. ಅಲ್ಲಿಗೆ ನೋಡಕ್ ಬಂದಿರೋರು ಹೇಳ್ತಾರೆ ಇದು ಒಳಗಡೆ ಇದ್ದಾನೆ ಬರ್ತಿರೋದು, ಎಂತರಿಗೂ ಗೊತ್ತಿದೆ ಅಷ್ಟು ನೀರು ಬರ್ತಿರುತ್ತೆ. ಬಟ್ ಇವ್ರು ಏನ್ ಹೇಳ್ತಿರ್ತಾರೆ, ನಾವು ನೀರ್ ಬಿಟ್ಟಿರೋದು ಅದೇ ನೀರು ಒಳಗಡೆಯಿಂದ ಬರ್ತಿಲ್ಲ ಅಂತ ಸುಳ್ಳು ಹೇಳ್ತಾರೆ. ನಾವು ನಮ್ಮ ಚಿಕ್ಕಪ್ಪರು ಯಾವಾಗ ಜಗಳ ಮಾಡಕ್ ಸ್ಟಾರ್ಟ್ ಮಾಡ್ತೀವೋ ಅವಾಗ ಒಪ್ಕೊಳ್ತಾರೆ, ಇಲ್ಲ ಅಣ್ಣ ಒಳಗಡೆ ಇದ್ದಾನೆ ನೀರ್ ಬರ್ತಿರೋದು ಅಂತ. ಅಂದ್ರೆ ಅರ್ಥ ಮಾಡ್ಕೊಳ್ರಿ, ಈ ಆಪರೇಟರ್ಸು ಮತ್ತೆ ಬೋರ್ ಲಾರಿಯವರು ಎಷ್ಟು ರೈತರನ್ನ ಹಾಳು ಮಾಡಿರ್ಬೋದು. ನಾನು ಎಲ್ಲ ರೈತರಿಗೆ ಮನವಿ ಮಾಡ್ಕೊಳ್ಳೋದು ಒಂದೇ, ತುಂಬ ಹುಷಾರಾಗಿರಿ, ಸೀಸನ್ ಬೇರೆ, ರೈತರು ಹೆಂಗಾರು ಹಾಳಾಗೋಗ್ಲಿ, ನಾವು ಚೆನ್ನಾಗಿದ್ರೆ ಸಾಕಂತ ಯೋಚನೆ ಮಾಡೋರು ಈ ಆಪ್ರೇಟರ್ಸು, ಈ ಬೋರ್ ಲಾರಿಯವರು. ಹಿರಿಯೂರು ತಾಲೂಕು ಧರ್ಮಪುರದ ಗಾಡಿ ಇದು, ಅವ್ರ ಹೆಸರು ಬೇಡ, ಬಟ್ ನೀವು ಹುಷಾರಾಗಿರಿ ಅನ್ನೋದಕ್ಕಾಗಿ ನಾನು ವಿಡಿಯೋ ಮಾಡಿದ್ದೀನಿ, ನಿಮಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಇಲ್ಲಿವರೆಗೂ ನೀವೇನು ನೋಡಿದ್ರು ನೀರು ಬರೋದು ಅದೆಲ್ಲ ಆರುನೂರಿಂದ ಏಳ್ನೂರು ಅಡಿ ಒಳಗಡೆ ಬಂದಿರೋ ನೀರು. ಎರಡರಿಂದ ಎರಡೂವರೆ ಇಂಚು ಪ್ರೆಷರಾಗೆ ಬರ್ತಿದೆ ನೀರು, ಚೆನ್ನಾಗೇ ಬರ್ತಿದೆ. ಬಟ್ ಇವ್ರು ಏನು ಕನ್ಸಿಡರ್ ಮಾಡಿದ್ರು ಅಂದರೆ ಐನೂರ ಎಂಬತ್ತು ಅಡಿಗೆ ನಿಮ್ಮ ಬೋರ್ ಫೇಲು, ನೀರೇ ಇಲ್ಲ ಅಂತ ಕನ್ಸಿಡರ್ ಮಾಡಿದರು. ಇಂಥವರೆಲ್ಲ ಭಾಳ ದಿನ ಉಳ್ಕೊಳ್ಳಲ್ಲ ಬಿಡಿ, ಎಲ್ರಿಗೂ ಗೊತ್ತಿರೋದೇ ಅದು. ಇನ್ಮೇಲೆ ನಮ್ಮ ಸ್ಟೋರಿ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮಧ್ಯಾಹ್ನ ಒಂದೂವರೆಯಿಂದ ರಾತ್ರಿ ಒಂದೂವರೆ ಎರಡು ಗಂಟೆವರೆಗೂ ಬೋರ್ ಕೊರೆದ್ರು. ಮುಂದೆ ರೈಟಲ್ಲಿ ನಿಂತಿರೋದು ನಮ್ಮನೆ ಫೈನಾನ್ಸ್ ಮಿನಿಸ್ಟರು. ನೀರು ಬಂದ ಮೇಲೂ ಹೇಳಿದ್ವಿ, ಮನೆಗೆ ಹೋಗಿ ಆರಾಮಾಗಿ ಮಲ್ಕೊಳ್ಳಮ್ಮ, ಇನ್ನೇನು ಬರ್ತೀವಂದರೆ ಮನೆಗೆ ಹೋದ್ರು ನಿದ್ದೆ ಬರಲ್ಲ, ಇಲ್ಲದೇ ಯೋಚನೆ ಇರುತ್ತೆ ಅಂತೇಳಿ ಅಲ್ಲೇ ನಿಂತ್ಕೊಂಡು ನೋಡ್ತಿತ್ತು. ಏಳ್ನೂರು ಅಡಿಗೆ ನಿಲ್ಸಿದ ಮೇಲೆ ಎಲ್ಲ ಎತ್ಕೊಂಡು ಅವ್ರ ಪಾಡಿಗೆ ಅವ್ರು ಹೊರಟ್ರು, ನಾವು ಮನೆಗೆ ಬಂದ್ವಿ. ಇದು ಇವತ್ತಿನ ಸ್ಟೋರಿ. ನೆಕ್ಸ್ಟ್ ಡೇ ನಮ್ಮ ನೆಂಟರು ಮೋಟ್ರ್ ಪಂಪು ಬಿಡೋಕ್ಕಂತ ಬಂದಿದ್ರು. ಏಳ್ನೂರು ಅಡಿಗೆ ನಾವು ತಗೊಂಡು ಬಂದಿದ್ದು ಹತ್ತು ಎಚ್ ಪಿ ಮೋಟ್ರು, ಹದಿನಾರು ಸ್ಟೇಜ್ ಪಂಪು ಮತ್ತು ಮೂವತ್ತು ಲೆಂತ್ ಪೈಪು.
ತುಟಿಯ ಕಾರ
ಕೆಲಸ ಮಾಡುವಾಗ ತಲೆ ಓಡಲ್ಲ ಅಂತ ಅವ್ರು ಹಾಕಿದ ಸಾಂಗು, ನೀವು ಸ್ವಲ್ಪ ಕೇಳ್ಕೊಂಬಿಡಿ.
ಲಿಪ್ಸ್ಟಿಕ್ ತಂದನಿ ಬಾರ, ನಿನ್ನ ಕೆಂಪ ತುಟಿಯ ಕಾರ. ಏನು ಬೇಡದ ಬೇಡ ಹುಡುಗಿ ಕೊಡಸಕ ಬಂದೇನ, ಏನು ಬೇಡದ ಬೇಡ ಹುಡುಗಿ ಕೊಡಸಕ ಬಂದೇನ. ನಾಚಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚಬೇಡ ನಾರಿ ನಿನ್ನ ಮಾವ ಬಂದೇನ. ಏನು ಬೇಡದ ಬೇಡ ಹುಡುಗಿ ಕೊಡಸಕ ಬಂದೇನ, ಏನು ಬೇಡ.
ಫೈನಲಿ ಫೇಲ್ ಆಗಿದ್ದ ಬೋರಲ್ಲಿ ಇಷ್ಟು ನೀರು ಬರ್ತಿದ್ವು.